ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಭಾಳ ಡಿಸ್ಟರ್ಬೆನ್ಸ್ ಐತಿ, ಯಾಕಂದ್ರೆ ಈ ಕಡೆ ಈ ಕಡೆ ಎಲ್ಲ ಕಡೆ ಸೌಂಡ್ ಜಾಸ್ತಿ ಇರ್ತೈತಿ. ಬೆಳಗ್ಗೆ ಎದ್ದ ಕೂಡಲೇ ಬಾಣೆ ತೊಳೆಯೋದು, ಅರ್ಬಿ ತೊಳೆಯೋದು, ಹಿಂಗಾಗ್ಬಿಟ್ಟು ಫುಲ್ ಸೌಂಡ್ ಇರ್ತೈತಿ. ಅದಕ್ಕೆ ವಾಯ್ಸ್ ಓವರ್ ಕೊಟ್ಬಿಟ್ಟೆ ಜಾಸ್ತಿ ವಿಡಿಯೋ ಮಾಡೋದ್ರಿ ನಾನು. ಬೆಳಗ್ಗೆ ಎದ್ದ ಕೂಡಲೇ ಭಾಳ ಸೌಂಡ್ ಇರ್ತೈತಿ ಅಂತೇಳಿ. ಈಗ ಫಸ್ಟಿಗೆ ಹಾಗಲಕಾಯಿ ಜ್ಯೂಸ್ ಮಾಡ್ಕೊತೀನಿ ರೀ. ಜ್ಯೂಸ್ ಮಾಡಿಬಿಟ್ಟು ಮನುಗೇನೈತಲ್ಲ ಅದು ಬಾಳೆಹಣ್ಣು ಹಾಕ್ಬಿಟ್ಟು ಸ್ಮೂದಿ ಮಾಡಿಕೊಡ್ತೀವಿ. ಹಾಗಲಕಾಯಿ ಜ್ಯೂಸ್ ಹೆಂಗೆ ಮಾಡ್ಕೊತೀನಿ ಅಂತೇಳಿ ನಿಮ್ಗೆ ತೋರಿಸ್ತೇನೆ ರೀ. ಇದು ಕುಡಿಯೋದ್ರಿಂದ ನಮ್ಗೆ ಪಿತ್ತ, ಅಸಿಡಿಟಿ ಇದ್ರೆ ಎಲ್ಲ ಕಮ್ಮಿ ಆಗುತ್ತೆ. ವಾರದಾಗ ಒಂದು ಎರಡು ಸಲ ಆದ್ರೂ ಕುಡಿದ್ರೆ ಒಳ್ಳೆಯದು. ಈಗ ಹಾಗಲಕಾಯಿ ಜ್ಯೂಸನ್ನು ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ನಾನಿಲ್ಲಿ ಜವಾರಿ ಹಾಗಲಕಾಯಿ ತೊಗೊಂಡಿದ್ದೀನಿ ರೀ. ಇವು ಆಲ್ಮೋಸ್ಟ್ ಜಾಸ್ತಿ ಸಿಗಂಗಿಲ್ಲ ರೀ. ಈ ಸೀಸನ್ದೊಳಗೆ ಸಿಗ್ತಾವು. ಈ ತೊಗರಿ ಒಳಗೆ, ಜೋಳದೊಳಗೆ ಹಾಕಿರ್ತಾರಲ್ರಿ, ಅವಷ್ಟೇ ಸಿಗ್ತಾವು. ಯಾವಾಗಲೂ ಸಿಗಂಗಿಲ್ಲ. ಉಳ್ದಿದ್ದ ಟೈಮ್ದಾಗ ಏನೈತಲ್ಲ, ಅದು ದೊಡ್ಡ ಸೈಜ್ ಬರ್ತಾವಲ್ರಿ ಉದ್ದುದ್ದನು, ಅವು ಸಿಗ್ತಾವು. ಈ ರೀತಿ ಸಣ್ಣಗೆ ಇಟ್ಟಿಟ್ಟು ಬರ್ತಾವಲ್ರಿ ಡುಮ್ ಟುಮ್ಕ, ಇವು ಜವಾರಿ ಹಾಗಲಕಾಯಿ ಅಂತಾರೆ. ಮತ್ತು ಕೈನೂ ಜಾಸ್ತಿ ಇರ್ತಾವೆ ಇವು. ಸ್ವಲ್ಪ ಬೀಜ ಜಾಸ್ತಿ ಇದ್ದಿದ್ದನ್ನು ತಗೊಂಡ್ಬಿಡ್ಬೇಕ್ರಿ. ಅಂದ್ರೆ ಬೀಜ ಬಿರುಸಾಗಿದ್ದನ್ನು ಎಳೆದಿದ್ರೆ ಹಂಗೆ ಹಾಕಿಬಿಡ್ಬೋದು. ಪಲ್ಯ ಮಾಡೋಕ್ಕಾಗಲಿ ಮತ್ತು ನಾವು ಜ್ಯೂಸ್ ಮಾಡೋಕ್ಕಾಗಲಿ, ಹಾಗಲಕಾಯಿ ಬೀಜ ಆಗಲಿ, ಯಾವುದೇ ಹಣ್ಣಿನ ಬೀಜ ಆಗಲಿ ತೆಗ್ಯಾಕೆ ಹೋಗಬಾರ್ದು ಜಾಸ್ತಿ ರೀ. ಎಳೆದಿದ್ಬಿಟ್ರೆ ನಮಗೇನಪ್ಪ ತಿನ್ನೋಕ್ಕಾಗಂಗಿಲ್ಲ ಅಂದ್ರೆ ಅವಾಗ ಅಷ್ಟೇ ತೆಗಿಬೇಕ್ರಿ. ಈಗ ಎಲ್ಲ ಹಾಗಲಕಾಯಿ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕ್ತೀನಿ ರೀ. ಪಿತ್ತಿರೋರಂತೂ ಈ ರೀತಿ ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್, ಹಾಗಲಕಾಯಿ ಜ್ಯೂಸ್ ಕುಡಿದು ಬಿಟ್ರೆ ರೀ, ಆಲ್ಮೋಸ್ಟ್ 90% ಪಿತ್ತಿನ ಏನಿರ್ತೈತಲ್ರಿ ತ್ರಾಸು, ಅದೆಲ್ಲ ಕಮ್ಮಿ ಆಗ್ಬಿಡ್ತೈತಿ. ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಂಡ್ಬಿಟ್ಟು ರುಬ್ಕೊಂಬಿಡ್ಬೇಕ್ರಿ. ಈಗ ರುಬ್ಕೊಂಬಿಡೋದ್ರಿ. ರುಬ್ಕೊಂಬಿಟ್ಮೇಲೆ ಸೋಸ್ಕೋಬೇಕಾಗುತ್ತೆ. ಈ ಜ್ಯೂಸ್ ಮಾಡೋಕೆ ಏನೈತಲ್ರಿ, ಅದು ಬ್ಲೆಂಡರ್ ಅಂತ ಬರ್ತೈತಲ್ಲ, ಅದನ್ನ ಯೂಸ್ ಮಾಡಬೇಕು. ಪೂರ್ತಿಯಾಗಿ ಸಣ್ಣ ಆಗುತ್ತೆ. ಮಿಕ್ಸರ್ ಒಳಗೆ ಅದು ಸರಿಯಾಗಿ ಸಣ್ಣ ಆಗೋದೇ ಇಲ್ಲ ರೀ. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಇದ್ರೊಳಗೆ ಮಾಡಿದ್ದೀನಿ. ಈಗ ಸೋಸ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಬಿಟ್ಟು ಕುಡಿಯೋದ್ರಿ. ನಿಮ್ಗೆ ಪಿತ್ತ ಆಗ್ತಿತ್ತಂದ್ರೆ ನೀವು ವಾರದಾಗ 2-3 ಸಲ ಆದ್ರೂ ಕುಡಿಯೋದು ಒಳ್ಳೇದು ನೋಡಿರಿ. ಪಿತ್ತಿನ ಗುಳಿಗೆ ತೊಗೋಬಾರ್ದು ಅಂತ ಹೇಳ್ತಾರೆ ಜಾಸ್ತಿ. ಆಲ್ಮೋಸ್ಟ್ ಈಗ 90% ಏನು ಮಾಡ್ತಾರೆ ಜನ ರೀ, ಪಿತ್ತ ಆದ ತಕ್ಷಣ ಪಿತ್ತಿನ ಗುಳಿಗೆ ತೊಗೊಂಡ್ಬಿಡೋದು. ಅದ್ರಕ್ಕಿಂತ ಇದು ಬೆಸ್ಟ್ ರೀ. ಹೊಟ್ಟಿನೂ ಸಾಫಾಗುತ್ತೆ ಮತ್ತು ಪಿತ್ತ ಏನಾಗಿರ್ತೈತಲ್ಲ ಎಲ್ಲ ಕಮ್ಮಿ ಆಗುತ್ತೆ ರೀ. ನನಗಂತೂ ಇದು 90% ಯಾಕೆ 100% ರಿಸಲ್ಟ್ ಕೊಟ್ಟೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಅವಾಗ ಗೊತ್ತಾಗುತ್ತೆ ಅದ್ರದ್ದು ರಿಸಲ್ಟ್ ಹೆಂಗೈತೆ ಅಂತೇಳಿ. ಅಷ್ಟೊಂದೇನು ಕಹಿ ಇರಂಗಿಲ್ಲ ರೀ ಕುಡಿಲಾರ್ದಷ್ಟೇನು. ನನಗಂತೂ ಪರವಾಗಿಲ್ಲ, ಅಷ್ಟು ಕಹಿನೂ ಇರಂಗಿಲ್ಲ, ಅಷ್ಟೇನು ಜಾಸ್ತಿ ಕುಡಿಯೋಕ್ಕಾಗಲ್ಲಪ್ಪ ಅಂಥೇಳಿ ಅನ್ನಂಗೂ ಇಲ್ಲ ರೀ, ಕುಡಿಬೋದು. ಈಗ ಮನುಗಷ್ಟ ಸ್ಮೂದಿ ಮಾಡಿ ಕೊಡ್ತೀನಿ ರೀ.
ನಮ್ಗೆ ಆರೋಗ್ಯ ಚಲೋ ಇರ್ಬೇಕಂದ್ರೆ ಒಂದು ಸ್ವಲ್ಪ ಒಂದು ನಿಮಿಷ ಹತ್ತೈತ್ರಿ, ಅದೇನು ಜಾಸ್ತಿ ಟೈಮ್ ಕುಡಿಯಾಕ ತ್ರಾಸ ಅನ್ಸಂಗಿಲ್ಲ. ಜಸ್ಟ್ ಒಂದು ನಿಮಿಷ ಒಳಗೆ ಕುಡಿದು ಮುಗಿಸ್ಬಿಡ್ಬೋದು. ಇಡೀ ದಿವಸ ನಾವು ಫುಲ್ ಆರಾಮಾಗಿರ್ಬೋದಲ್ರಿ. ಮನುಗ ಸ್ಮೂದಿ ಮಾಡಿ ಕೊಟ್ಬಿಡ್ತೀನಿ ರೀ. ಇದು ಪ್ರೋಟೀನ್ ಪೌಡ್ರ್ ಮಾಡಿ ಇಟ್ಟಿದ್ದಿಲ್ಲ, ಅದು ಪೌಡ್ರ್ ಹಾಕಿದ್ದೀನಿ, ಬಾಳೆಹಣ್ಣು ಹಾಕಿದ್ದೀನಿ ರೀ, ಮತ್ತು ಹಾಲು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕೊಟ್ಟಿದ್ದೆ ಅಷ್ಟೇ ರೀ. ಈಗ ಸ್ಮೂದಿನೂ ರೆಡಿ ಆಗೈತೆ ನೋಡಿರಿ. ಇನ್ನು ನಾನು ಹಾಗಲಕಾಯಿ ಜ್ಯೂಸನ್ನು ಕುಡಿದು ಬಿಡ್ತೀನಿ. ನಮ್ಮ ಮನೆಯವ್ರು ಹೆಂಗೆ ಮಾಡ್ತಾರೆ ನೋಡಿರಿ ನೀವು. ಹಾಗಲಕಾಯಿ ಜ್ಯೂಸ್ ಕೊಟ್ಟ ತಕ್ಷಣ ಫಸ್ಟ್ ಅವರು ಕುಡಿತಿದ್ದಿಲ್ಲ ರೀ, ಇತ್ತೀಚೆಗೆ ಅವರಿಗೆ ಸ್ವಲ್ಪ ಕುಡಿದ ತಕ್ಷಣ ಚಲೋ ಅನ್ನಿಸ್ತೈತಿಲ್ಲ, ಆವಾಗ ಕುಡಿಯಾಕತ್ತಾರು. ಇಷ್ಟ ಇಷ್ಟ ಆಗಿಲ್ಲ ಅಂದ್ರೂ ಕುಡಿಯಬೇಕಲ್ರಿ, ಸ್ವಲ್ಪ ಆರೋಗ್ಯವಾಗಿರ್ಬೇಕಂದ್ರೆ, ನಮ್ಮ ಹೆಲ್ತ್ ಚಲೋ ಇರ್ಬೇಕಂದ್ರೆ. ನಾನಂತೂ ಆರಾಮ್ಸರಿ ಕುಡಿದು ಬಿಡ್ತೀನಿ ರೀ. ಏನೇ ಕುಡಿಯಲಿಕ್ಕೆ ಒಟ್ಟು ನಾ ತ್ರಾಸ ಆಗ್ಲಾರ್ದಂಗೆ ಇರ್ಬೇಕು ಅಷ್ಟೇ ಸಾಕು ಅನ್ಸುತ್ತೆ. ಏನು ಒಂದು ನಿಮಿಷ ಕೈ ಕುಡಿದು ಬಿಟ್ರೆ ಏನು ಆಗಂಗಿಲ್ಲಲ್ರಿ. ಹಾಗಾದ್ರೆ ನಮ್ಮ ಮನೆಯವ್ರ ಮುಖ ಹೆಂಗೆ ಮಾಡ್ತಾರೋ, ಏನೇನೋ ಕುಡಿಯಾಕೆ ಖುಷಿ ಪಡ್ತಾರಂತೆ, ಇದನ್ನ ಕುಡಿಯಾಕೆ ಎಷ್ಟು ತ್ರಾಸ ಮಾಡ್ಕೊತಾರೋ. ಅದನ್ನೇ ನೋಡಿಬಿಟ್ಟು ನನಗೂ ನಗು ಬರಾಕತ್ತಿತ್ತು. ಈಗ ನಂದಂತೂ ಮುಗೀತು ನೋಡ್ರಿ, ಅವರು ಸಾವಕಾಶ ಹೋಗಿ ಕುಂತು ಕುಡಿತಾರು. ಈಗ ತನುಗೆ ಡಬ್ಬಿ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಳತ್ತಿದ್ದೀನಿ ರೀ. ಒಂದು ಡಿಫ್ರೆಂಟ್ ಟೈಪ್ ಪರೋಟ ಮಾಡಾಕತ್ತೀನಿ, ಯಾಕಂದ್ರೆ ಟೊಮೆಟೊ ಸಾಸ್ ಹಚ್ಚಿ ಕೊಡಬೇಕು, ಚಲೋ ಚಲೋ ಹತ್ತೈತೆ ಅಂಥೇಳಿ. ಸ್ವಲ್ಪ ಚಪಾತಿ ಲಟ್ಸ್ಕೊಂಡಿದ್ದೀನಿ ರೀ ಒಂದು, ಅದಕ್ಕೆ ಸ್ವಲ್ಪ ಖಾರ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಕಿಬಿಟ್ಟು ಒಂದು ಸ್ವಲ್ಪ ಮಚ್ಕೋಬೇಕ್ರಿ, ಈ ರೀತಿ ಪದ್ರ ಪದ್ರ ಬರಂಗೆ ಮಚ್ಕೊಂಡ್ಬಿಟ್ಟು ರೋಲ್ ಮಾಡ್ಕೊಂಡು ಲಟ್ಟಿಸಿ ಬೆನ್ಸ್ಕೊಂಡು ಕೊಟ್ಟು ಬಿಡೋದ್ರಿ. ಪಲ್ಯ ಮಾಡಿಲ್ಲ ನಾನು ಇವತ್ತು, ಅದಕ್ಕಂತ ಈ ರೀತಿ ಮಾಡಿಕೊಡೋಣಂತ ಮಾಡಾಕತ್ತಿದ್ದೆ ಅಷ್ಟೇ ರೀ. ಚಲೋ ಆಗ್ತೈತಿ, ಟೇಸ್ಟ್ನೂ ಆಗ್ತೈತೆ ರೀ. ಆ ಡಬ್ಬಿಗೆ ಟೊಮೆಟೊ ಸಾಸ್ ಅಥವಾ ತುಪ್ಪ ಹಚ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ ಸುತ್ತಬಿಟ್ಟು. ಎಣ್ಣೆ ಸ್ವಲ್ಪ ಇತ್ತಲ್ರಿ, ಅದಕ್ಕೆ ಇದನ್ನ ಪಲ್ಯ ಮಾಡೋದು ಬೇಡ, ಚಪಾತಿ ಅಷ್ಟು ಮಾಡ್ರಾಯ್ತು. ಬೆಳಗ್ಗೆ ಹೋಗಿ ತೊಗೊಂಡು ಬಾ ಅಂದರೆ ಯಾರೂ ತರಾಕೆ ಒಲ್ ಅಂತಾರೆ. ಆಮೇಲೆ ನಾನೇ ಅಥವಾ ನಮ್ಮ ಮನೆಯವ್ರಿಗೆ ಕಳ್ಸ್ರಾಯ್ತು. ಬೆಳಗ್ಗೆ ಎದ್ದ ಕೂಡಲೇ ಅವರಿಗೆ ಒಲ್ ಅನ್ಸುತ್ತೆ. ಜಳಕ ಮಾಡಿಬಿಟ್ಟು ಪೂಜೆ ಮಾಡಿ ಊಟಕ್ಕೆ ಬೇಕಾಗುತ್ತೆ ರೀ. ಪೂಜೆ ಆದ ತಕ್ಷಣ ಅದಕ್ಕಂತೇಳಿ ಫಸ್ಟಿಗೆ ಅವ್ರಿಗೆ ತನಗಷ್ಟು ಡಬ್ಬಿ ಕಟ್ಬಿಟ್ಟು ಮೊಸರು ಹಿಂಡಿ ಐತಿ ಮತ್ತು ಕೆಂಪು ಚಟ್ನಿ ಐತಿ, ಇಲ್ಲಾಂದ್ರೆ ಬೇಕಂದ್ರೆ ಚಹಾ ಚಪಾತಿ ತಿನ್ನಾಕ ಬರ್ತೈತೆ ಅಂತ ತನಗೆ ಡಬ್ಬಿಗೆ ಅಷ್ಟ ಮಾಡಿ ಈ ರೀತಿ ಕಟ್ಬೇಕಂತ ಮಾಡಿದ್ರಿ. ಮಸ್ತ್ ಆಗೈತಿ. ಇನ್ನು ಎಲ್ಲರಿಗೂ ಚಪಾತಿ ಮಾಡಿ ಕೊಡ್ತೀನಿ ರೀ. ತಮಗೇನು ಇಷ್ಟ ಅಲ್ಲ ಅದನ್ನ ಹಚ್ಕೊಂಡು ಉಣ್ತಾರು. ಇವತ್ತು ರೀ ಮಧ್ಯಾಹ್ನ ಊಟಕ್ಕೆ ಹಾಗಲಕಾಯಿ ಪಲ್ಯ, ಟೊಮೆಟೊಕಾಯಿ ಚಟ್ನಿ ಮಾಡ್ತೀನಿ ರೀ. ಚಪಾತಿ ಹಿಟ್ಟು ಹಂಗೆ ಇಟ್ಟಿದ್ದೆ, ಬೆಳಗ್ಗೆ ಸ್ವಲ್ಪ ಮಾಡಿಬಿಟ್ಟು ಎಣ್ಣೆ ಸ್ವಲ್ಪ ಐತೆ ಅಂತ ಹೇಳಿದ್ದೆ ಅಲ್ರಿ, ಅದಕ್ಕಂತ ಹಾಗೆ ಇಟ್ಟಿದ್ದೆ. ಬೆಳಗ್ಗೆ ಅಷ್ಟು ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಬಿಟ್ಟು ಈಗ ಪಲ್ಯ ಎಲ್ಲ ಮಾಡಿಬಿಟ್ಟು ಚಪಾತಿ ಮಾಡ್ಕೋಬೇಕ್ರಿ. ಲೇಟ್ ಆಗೈತಿ, ಟೈಮ್ 2 ಗಂಟೆ ಆಗೈತೆ ರೀ. ಯಾಕಂದ್ರೆ ಬ್ಯಾಂಕಿಗೆ ಹೋಗಿದ್ದೇವೆ ರೀ ನಾನು ನಮ್ಮ ಮನೆಯವರು. ಇವತ್ತು ಅವರು ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಯಾಕಂದ್ರೆ ಮನೆ ಶಾಂತಿ ಐತೆ ಅಂಥೇಳಿ ಮನೆ ಶಾಂತಿಗೆ ಹೋಗಿದ್ರು. ಹಿಂಗಾಗ್ಬಿಟ್ಟು ಅದನ್ನೇ ಅಕೌಂಟ್ ಮಾಡಿಸ್ಕೊಂಬರೋಣಂತೆ ಹೋಗಿದ್ದೀವಿ ರೀ. ಫೈನಲಿ ಅಕೌಂಟ್ ಆಯಿತು. ಮೊನ್ನೆ ಹೇಳಿದ್ದೆ ಅಲ್ರಿ, ಹೋಗಿದ್ದೀವಿ, ಅದು ಪ್ಯಾನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂಥೇಳಿ ವಾಪಸ್ ಬಂದ್ವಿ ಅಂತೇಳಿ. ಅದಕ್ಕಂಥೇಳಿ ಇವತ್ತು ಫೈನಲಿ ಹೋಗ್ಬಿಟ್ಟು ಅದು ಅಕೌಂಟ್ ಮಾಡಿಸ್ಕೊಂಬಂದೀವಿ ರೀ. ಇವತ್ತಾಯಿತು. ಅದನ್ನೇ ಬಂದ ಕೂಡಲೇ ಲೇಟ್ ಆಗಿತ್ತಲ್ರಿ, ಅಡುಗೆ ಅಷ್ಟು ಮಾಡ್ಕೊಂಡ್ಬಿಟ್ಟು ಊಟ ಮಾಡ್ಬೇಕು. ಇನ್ನು 2 ಗಂಟೆ ಆಗಿ ಹೋಗೈತಿ. ನಮ್ಮ ಮನು ಬಂದ್ಬಿಡ್ತಾನೆ, ಬಂದ್ಬಿಟ್ಟು ಚಾಲು ಮಾಡ್ಬಿಡ್ತಾನೆ ರೀ. ಇನ್ನೂ ಅಡುಗೆ ಆಗಿಲ್ಲ, ಹಶು ಆಗೈತೆ ನನಗೆ, ಹಂಗಾಯ್ತು ಹಿಂಗಾಯ್ತು ಅಂತೇಳಿ. ಈಗ ಹಾಗಲಕಾಯಿನ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಹಾಗಲಕಾಯಿನ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಬಿರುಸಿದ್ದಿದ್ದ ಬೀಜ ತಗೋಬೇಕು, ಎಳಿದಿದ್ದಿದ್ದ ತೆಗ್ಯಾಕೆ ಹೋಗಬಾರ್ದು. ಭಾಳ ಮಸ್ತ್ ಆಗುತ್ತೆ ರೀ ಇದು ಅಂತೂ ಪಲ್ಯ. ನೀವು 4 ದಿವ್ಸಗಟ್ಲೆ ಇಟ್ಕೊಂಡು ತಿನ್ಬೋದು ರೀ ಫ್ರಿಜ್ ಒಳಗೆ. ಹೊರಗಾದ್ರೆ ಒಂದು 2 ದಿವಸ ಇಟ್ಕೋಬೋದು. ಒಂದು ಸಲಕ್ಕೆ ನೀವು 1 ಕೆಜಿ ಮಾಡಿ ಇಟ್ಕೊಂಡ್ಬಿಟ್ರೆ ಆರಾಮ್ಸ್ರಿ 4 ದಿವಸ ಊಟ ಮಾಡ್ಬೋದು ರೀ. ಮತ್ತು ಜಾಸ್ತಿ ಕಹಿ ಆಗಂಗಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೋ, ಕಹಿ ಆಗಬಾರ್ದು ಅಂಥೇಳಿ ರಾತ್ರಿನೇ ಅವೆಲ್ಲ ಕಟ್ ಮಾಡಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಟ್ಟು ಉಪ್ಪು ನೀರಾಗಿಟ್ಟು ಬೆಳಗ್ಗೆ ಅದು 2-3 ಸಲ ತೊಳೆದ್ಬಿಟ್ಟು ಪಲ್ಯ ಮಾಡ್ತಾರೆ. ನಮ್ಮ ತನು ಹೇಳಕತ್ತಿಲ್ಲ ರೀ, ಮಮ್ಮಿ ಅವ್ರು ಪಲ್ಯ ಮಾಡ್ತಾರೆ ಒಂಚೂರು ಕಹಿ ಆಗಂಗಿಲ್ಲ, ಚಲೋ ಮಾಡ್ತಾರೆ ಅವರು, ಈ ರೀತಿ ಮಾಡು ಅಂತೇಳಿ. ಬಟ್ ಅದು ಕಟ್ ಮಾಡಿ ತೊಳೆದ್ಬಿಟ್ರೆ ಅದ್ರೊಳಗಿನ ಕಹಿ ಅಂಶ ಎಲ್ಲ ಹೋಗ್ಬಿಡ್ತೈತಲ್ರಿ, ಅದನ್ನ ಅಷ್ಟು ಸರಿ ಅನ್ಸಂಗಿಲ್ಲ. ನಾನು ಫಸ್ಟಿಗೆ ಏನು ತೊಳೆದಿರ್ತೀನಿ ಅಷ್ಟೇ ರೀ. ಹಶು ಆಗೈತೆ ಅಂಥೇಳಿ ಸ್ವಲ್ಪ ಪೇರುಕಾಯಿ ಕಟ್ ಮಾಡ್ಕೊಂಡ್ಬಿಟ್ಟು ಹಂಗೆ ತಿನ್ನಕತ್ತಿದ್ದೆ ರೀ, ಲೇಟ್ ಆಗಿತ್ತಲ್ಲ ಅಂಥೇಳಿ. ಈಗ ಹಾಗಲಕಾಯಿನ ಕುದ್ಸಾಕಿಡ್ತೀನಿ ರೀ. ಆ ರೀತಿ ತೊಳೆದ್ಬಿಟ್ಟು ಹಾಗಲಕಾಯಿ ಪಲ್ಯ ಮಾಡಕ್ಕೆ ಹೋಗಬಾರ್ದು. ಅವ್ರ ಫ್ರೆಂಡ್ ಮಾಡ್ಕೊಂಬರ್ತಾಳಂತ್ರಿ, ಅದು ಒಟ್ಟ ಕಹಿ ಆಗಂಗಿಲ್ಲ ಮಮ್ಮಿ ಈ ರೀತಿ ಮಾಡಂತಂದ್ಲು, ಹಂಗೆ ಮಾಡಬಾರ್ದಮ್ಮ ಅಂತ ಹೇಳಿದೆ ಅಷ್ಟೇ ರೀ. ಈಗ ಫಸ್ಟಿಗೆ ನಾನು ಹಾಗಲಕಾಯಿ ತಂದ ಕೂಡಲೇ ತೊಳೆದು ಇಟ್ಟಿರ್ತೀನಿ ರೀ. ಈ ರೀತಿ ನಡುವು ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ತವಿ ಒಳಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುದ್ಸಾಕಿಡ್ಬೇಕು ರೀ. ನೀರು ಆಡ್ಸೋ ಮಟ್ಟ ಕುದಿಸ್ಬೇಕು. ಸ್ವಲ್ಪ ನೀರು ಹಾಕ್ಬೇಕು ರೀ, ಜಾಸ್ತಿ ನೀರು ಹಾಕಬಾರ್ದು. ಒಂದು 3ರಿಂದ 4 ನಿಮಿಷ ಕುದಿಸ್ಬಿಟ್ರೆ ಅವು ಹಾಗಲಕಾಯಿ ಎಲ್ಲ ಬೆಂದು ಬಿಡ್ತಾವೆ ರೀ. ಒಗ್ಗರಣೆ ಹಾಕಿದಾಗ ಜಾಸ್ತಿ ಕುದಿಸೋದು ಹತ್ತಂಗಿಲ್ಲ, ಅದಕ್ಕಂತ ಈ ರೀತಿ ಮಾಡೋದ್ರಿ. ಮತ್ತು ಅದು ಕಬ್ಬಿಣ ಅಂಶನ ಹೀರ್ಕೊಂತೈತಲ್ರಿ, ನಮ್ಮ ದೇಹಕ್ಕೆ ಕಬ್ಬಿಣ ಅಂಶನೂ ಭಾಳ ಮುಖ್ಯ ಅಲ್ರಿ. ಅದಕ್ಕಂತ ತವಿ ಒಳಗೆ ಈ ರೀತಿ ಕುದಿಸ್ಬಿಟ್ಟು ಮಾಡೋದ್ರಿ. ಇನ್ನೊಂದು ಎರಡು ರೀತಿ ಮಾಡ್ತೀನಿ ನಾನು, ನೆಕ್ಸ್ಟ್ ಟೈಮ್ ಮಾಡಿದಾಗ ಅದನ್ನ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಸ್ಟಫಿಂಗ್ ಮಾಡಿಬಿಟ್ಟು ಮಾಡ್ತೀನಿ. ಇದು ಎಲ್ಲಕ್ಕಿಂತ ಜಾಸ್ತಿ ಇಷ್ಟಪಡೋದು ಇದೇ ರೀತಿ ಮಾಡಿದ್ದು ನಮ್ಮ ಮನೆ ಒಳಗೆ ರೀ. ಮತ್ತು ಟೇಸ್ಟ್ನೂ ಆಗುತ್ತೆ, 2-3 ದಿವಸ ಇಟ್ಕೊಂಡು ತಿನ್ಬೋದು ರೀ. ಎಲ್ಲರಿಗೆ 3 ರೀತಿ ಮಾಡ್ತೀನಲ್ಲ, 3 ರೀತಿ ಒಳಗೆ ಇದನ್ನೇ ಜಾಸ್ತಿ ಇಷ್ಟಪಡೋದು. ಅದನ್ನೇ ನೆಕ್ಸ್ಟ್ ಟೈಮ್ ಮಾಡಿದಾಗ ಅದು ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಈಗ ಅದನ್ನ ಹಾಗಲಕಾಯಿ ಕುದಿಯೋ ಮಟ್ಟ ನಾನು ಬೆಳ್ಳುಳ್ಳಿ ಸುಲ್ಕೊತೀನಿ. ಬೆಳ್ಳುಳ್ಳಿ ಸುಲ್ಯಾಕಂತ ಇಷ್ಟು ಕಷ್ಟಪಟ್ಟೆ ಅಲ್ರಿ ನಾನು. ಫಸ್ಟ್ ಟೈಮ ಈ ರೀತಿ ಜವಾರಿ ಬೆಳ್ಳುಳ್ಳಿ, ಸಾರಿ, ಹೆಬ್ರಡ್ಡಿ ಬೆಳ್ಳುಳ್ಳಿ ತಂದಿದ್ದು. ಯಾಕಂದ್ರೆ ಇನ್ನೂ ಹಸಿ ಅದಾವೆ ರೀ, ಜವಾರಿ ಬೆಳ್ಳುಳ್ಳಿ ಇನ್ನೂ ಬಂದಿಲ್ಲಲ್ಲ, ಹಿಂಗಾಗ್ಬಿಟ್ಟು ಹೆಬ್ರಡ್ಡಿನ ತೊಗೊಂಡು ಬಂದೆ. ಅವನು ಹಸಿ ಅದಾವು, ಒಣಗಿಬಿಟ್ರೆ ಸುಲ್ಯಾಕೇನು ಕಷ್ಟ ಆಗಂಗಿಲ್ಲ ರೀ. ಮ್ಯಾಲೆಲ್ಲ ಒಣಗ್ದಂಗೆ ಅದಾವು, ಒಳಗೆ ಮಾತ್ರ ಹಸಿ ಅದಾವು. ಅವಕ್ಕೆ ಎಷ್ಟು ಕುಟ್ಟು ಬಿಟ್ರೂ ಅವಕ್ಕೆ ಒಡೆಯಲಾಗಿದ್ದು ರೀ, ಅಷ್ಟು ಬಿರುಸಿದ್ದು, ಇನ್ನೂ ಹಸಿ ಇದ್ವಲ್ಲ, ಹಿಂಗಾಗ್ಬಿಟ್ಟು ಹಂಗೋ ಹಿಂಗೋ ಮಾಡಿ ಬಿಡಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಸ್ವಲ್ಪ ಎಷ್ಟು ಬೇಕಲ್ಲ ಅಷ್ಟು ಸುಲ್ಕೊಂತೀನಿ. ಆಮೇಲೆ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ಸುಲಿತೀನಿ ರೀ. ಹಂಗೆ ಹಸಿ ಸುಲ್ಯಾಕೆ ಹೋದ್ರೆ ಸ್ವಲ್ಪ ಜಲ್ದಿ ಸುಲಿಯಂಗಿಲ್ಲಲ್ಲವು, ಅದಕ್ಕಂತ ಸ್ವಲ್ಪ ಹಿಂಗೆಲ್ಲ ಬಿಡಿಸ್ಬಿಟ್ಟು ಬಿಸಿಲಿಗೆ ಇಡ್ತೀನಿ. ಈಗ ಪಲ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಸುಲ್ಕೊಂತೀನಿ ರೀ. ಇದಾದ್ಮೇಲೆ ಟೊಮೆಟೊ ಕಾಯಿ ಚಟ್ನಿ ಮಾಡ್ಬೇಕಲ್ರಿ, ಅದಕ್ಕೂ ಬೇಕಾಗ್ತಾವೆ. ಇವತ್ತು ಹಿಂಡಿ ಮಾಡ್ಬೇಕಂದಿದ್ದೆ ನಾನು, ಆ್ಯಕ್ಚುಲಿ ಆಗಲಿಲ್ಲ ರೀ. ನಾಳೆ ಮಾಡಿ ರೆಸಿಪಿ ತೋರಿಸ್ತೀನಿ ರೀ. ಈಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬಿಸಿಲಿಗೆ ಇಟ್ಟು ಬಂದೆ ರೀ ಅವು. ಈ ಕಡೆ ಹಾಗಲಕಾಯಿನೂ ಕುದ್ದಾವ ನೋಡ್ರಿ, ಎತ್ತಿ ಇಟ್ಕೊಂಡ್ಬಿಡೋಣ. ಈಗ ಈ ರೀತಿ ಪೂರ್ತಿ ನೀರೇ ಹೋಗೋ ಮಟ್ಟ, ಅಂದ್ರೆ ಅಡ್ಸು ಮಟ್ಟ ಕುದಿಸ್ಬೇಕ್ರಿ. ಕುದ್ದಿರ್ತಾವೆ, ಆಲ್ಮೋಸ್ಟ್ ಮೆತ್ತಗಾಗ್ಯಾವು. ನಾವು ಹಾಗಲಕಾಯಿ ಮೇಲೆ ಡಿಪೆಂಡ್ ಇರ್ತೈತ್ರಿ, ಹಾಗಲಕಾಯಿ ಎಷ್ಟು ಬಿರುಸದಾವು ಮತ್ತು ಅದ್ರ ಮೇಲೆ ಕುದ್ಸಾಕ ಟೈಮ್ ತೊಗೊತೈತಿ. ನೀರನ್ನು ಅಷ್ಟೇ ರೀ ನೋಡಿಬಿಟ್ಟು ಹಾಕಬೇಕು. ನೀರು ವೇಸ್ಟ್ ಮಾಡಕ್ಕೆ ಹೋಗಬಾರ್ದು. ಕುದಿಸ್ಬಿಟ್ಟು ಅವನ್ನ ನೀರು ವೇಸ್ಟ್ ಚೆಲ್ಲಿ ಪಲ್ಯ ಮಾಡ್ಕೋಬಾರ್ದು. ಅದನ್ನ ಪೂರ್ತಿ ಅಡ್ಸೋ ಮಟ್ಟ ಕುದಿಸ್ಬಿಡ್ಬೇಕ್ರಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ತಂದಿದ್ರಲ್ರಿ, ಅದನ್ನ ಡಬ್ಬಿಗೆ ಹಾಕಿ ಇಡಾಕತ್ತಿದ್ದೀನಿ. ಇದು ಡಬ್ಬಿ ಎಲ್ಲಿಂದ ತೊಗೊಂಡಿರಿ ಅಂತ ಕೇಳಾಕತ್ತಿದ್ರು ಒಬ್ಬರು ಕಮೆಂಟ್ ಬಾಕ್ಸ್ ಒಳಗೆ ರೀ. ಅದನ್ನ ಮೀಶೋ ಒಳಗೆ ತರಿಸಿದ್ದು ನಾನು. ಎಷ್ಟು 220 ರುಪೀಸೇನ, 220 30 ರೂಪಾಯಿ ಕೊಟ್ಟು ತರಿಸಿದ್ದು ಅಷ್ಟೇ ರೀ. ಅದು ಭಾಳ ದಿವಸ ಆಯಿತು, 2-3 ವರ್ಷ ಆಗಿರ್ಬೋದು. ಈಗ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟಿದ್ರೆ ಹಾಗಲಕಾಯಿ ಪಲ್ಯ. ಹಾಗಲಕಾಯಿ ಪಲ್ಯಕ್ಕೆ ಭಾಳ ಸಿಂಪಲ್ ರೀ. ನಾನು ಜಾಸ್ತಿ ಯಾವುದು ಮಸಾಲೆ ಹಾಕಂಗಿಲ್ಲ, ಸಿಂಪಲ್ಲಾಗಿ ಮಾಡ್ಕೋದಷ್ಟೇ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದೆರಡು ಚಮಚದಷ್ಟು ಸಾಸ್ಬಿ, ಜೀರಿಗೆ, ಕರಿಬೇವು ಸೊಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಮತ್ತು ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕು ಅಷ್ಟೇ ರೀ. ಒಂದೆರಡು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕಿದ್ನಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಲ್ರಿ ಅಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ. ಈಗ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು ಹಿಂಗೆ, ಇದ್ದಿತ್ತಿಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರೆ ನಡಿತೈತಿ. ನಾನು ಐತೆ ಅಂತೇಳಿ ಹಾಕಿದ್ದೆ ಅಷ್ಟೇ ರೀ. ಇದ್ದಿತ್ತಿಲ್ಲ ನಾನು ಸ್ಕಿಪ್ ಮಾಡಿಬಿಡ್ತೀನಿ, ಹಾಕಕ್ಕೆ ಹೋಗಲ್ಲ. ಈಗ ಸ್ವಲ್ಪ ಹುರ್ಕೊಂಬಿಟ್ಟು ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೊಸರು ಖಾರನ ಹಾಕಿದ್ದೀನಿ ರೀ. ಮೊಸರು ಖಾರ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಎಣ್ಣೆ ಒಳಗೆ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಖಾರದ ಪುಡಿನ ಅದು ಟೇಸ್ಟ್ ಆಗುತ್ತೆ ರೀ. ಡೈರೆಕ್ಟ್ ಮ್ಯಾಲೆ ಹಾಕೋಕ್ಕಿಂತ ಈ ರೀತಿ ಫಸ್ಟ್ ಒಗ್ಗರಣೆ ಒಳಗೆ ಹಾಕ್ಬೇಕು ಯಾವುದೇ ಅಡ್ಗೆ ಮಾಡಕ್ಕೆ ನಾವು ಖಾರದ ಪುಡಿ ರೀ. ಈಗ ಒಗ್ಗರಣೆ ರೆಡಿ ಆಗೈತೆ ನೋಡ್ರಿ. ಏನು ಹಾಗಲಕಾಯಿ ಕುದಿಸಿಟ್ಟಿದ್ದೀವಲ್ಲ ಅದನ್ನ ಹಾಕಿಬಿಡ್ಬೇಕ್ರಿ. ನೀವು ಎಷ್ಟು ಹಾಗಲಕಾಯಿ ಈ ರೀತಿ ಪಲ್ಯ ಮಾಡಿಬಿಟ್ರು ಅದು ಖಾಲಿನೇ ಆಗ್ಬಿಡ್ತೈತ್ರಿ. ನಮ್ಮ ಮನೆಯೊಳಗಂತೂ ಅಷ್ಟು ಇಷ್ಟಪಡ್ತಾರೆ. ಈಗ ಹಾಗಲಕಾಯಿ ಹಾಕಿಬಿಟ್ಟು ಚಲೋ ಹೊತ್ನಾಗ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಬಟ್ಲಷ್ಟು ಹುಂಚೆ ಹಣ್ಣಿಂದ ರಸ ಹಾಕಿದ್ದೀನಿ ರೀ. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಂಚೆ ಹಣ್ಣು ತೊಗೊಂಬಿಟ್ಟು ಅದು ನೆನೆಸಿ ಅದ್ರದ್ದು ರಸನ ತೆಗೆದ್ಬಿಟ್ಟು ಹಾಕಿದ್ದೀನಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕು. ನಾವು ಆಲ್ರೆಡಿ ಹಾಗಲಕಾಯಿ ಕುದ್ಸಂದಾಗ ಹಾಕಿರ್ತೀವಿ ರೀ, ನೋಡ್ಕೊಂಬಿಟ್ಟು ಹಾಕಬೇಕು. ಸ್ವಲ್ಪ ಕಮ್ಮಿನೇ ಹಾಕ್ಬೇಕ್ರಿ.
ಯಾಕಂದ್ರೆ ಹಾಗಲಕಾಯಿ ಆಲ್ರೆಡಿ ಉಪ್ಪನ್ನು ಹೀರ್ಕೊಂಡಿರ್ತಾವಲ್ಲ, ಹಿಂಗಾಗ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ ರೀ. ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು 2-3 ನಿಮಿಷ ಕುದಿಸ್ಕೋಬೇಕ್ರಿ. ಹಾಗಲಕಾಯಿ ಎಲ್ಲ ಅದು ಹುಣಸೆ ಹಣ್ಣು ಮತ್ತು ಉಪ್ಪು ಎಲ್ಲ ಹೀರ್ಕೋಬೇಕಲ್ರಿ, ಖಾರ ಎಲ್ಲ ಹೀರ್ಕೋಬೇಕು. ಮತ್ತು ಸ್ವಲ್ಪ ಬೆಲ್ಲನೂ ಹಾಕ್ಬೇಕ್ರಿ. ಬೆಲ್ಲ ಹಾಕಿ ಚಲೋತ್ನಾಗೆ ಕುದಿಸ್ಬೇಕ್ರಿ. ಯಾವುದೇ ಅಡುಗೆಗೆ ಸ್ವಲ್ಪ ಬೆಲ್ಲ ಮತ್ತು ಹುಣಸೆ ಹಣ್ಣು ಹಾಕಿರ್ತೀವಲ್ಲ, ಅದು ಟೇಸ್ಟ್ ಆಗುತ್ತೆ. ಲಾಸ್ಟಿಗೆ ಏನೈತಿಲ್ಲ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಹಾಗಲಕಾಯಿ ಪಲ್ಯ ರೆಡಿ ಐತೆ ನೋಡಿರಿ. ನಾನಿಲ್ಲಿ ಬೆಲ್ಲ ಹಾಕಿಲ್ಲ, ಯಾಕಂದರೆ ಇದ್ದಿದ್ದಿಲ್ಲ ಅಂತ ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕೋರಿ, ಆವಾಗ ಟೇಸ್ಟ್ ಆಗುತ್ತೆ. ಇನ್ನು ಟೊಮೆಟೊ ಕಾಯಿ ಚಟ್ನಿ ಮಾಡಿಬಿಡ್ತೇನೆ ರೀ. ಹಾಗಲಕಾಯಿ ಪಲ್ಯ ಅಂತೂ ರೆಡಿ ಆಯಿತು. ಇದು ಆಲ್ರೆಡಿ ರೆಸಿಪಿ ನಾನು ಶೇರ್ ಮಾಡ್ಕೊಂಡಿದ್ದೀನಲ್ರಿ, ಟೊಮೆಟೊ ಕಾಯಿ ಚಟ್ನಿ ಮಾಡೋದು. ಇದು ಅಂತೂ ರೊಟ್ಟಿ, ಚಪಾತಿಗೆ, ಅನ್ನಕ್ಕೂ ಮಸ್ತ್ ಹತ್ತೈತ್ರಿ. ಮಾಡೋದಂತೂ ಸಿಂಪಲ್ ರೀ. ಅದು ಪಲ್ಯನೂ ಮಾಡ್ಕೋಬೋದು ನಾವು ಹಸಿ ಟೊಮೆಟೊದಿಂದ ರೀ. ಅದು ಯಾವಾಗಾರು ಮಾಡಿದಾಗ ನಾನು ರೆಸಿಪಿ ಶೇರ್ ಮಾಡ್ಕೊತೀನಿ, ಭಾಳ ಮಸ್ತ್ ಆಗುತ್ತೆ ರೀ. ಈಗ ಫಸ್ಟಿಗೆ ಟೊಮೆಟೊ ಕಾಯಿ ಚಟ್ನಿ ಮಾಡ್ಕೊಂಡ್ಬಿಟ್ಟು ಚಪಾತಿ ಮಾಡ್ತಿದ್ರೆ ಹಿಟ್ಟು ಇಟ್ಟಿನಿಲ್ಲ ಹಾಗೆ. ಟೈಮ್ ಅಂತೂ ಈಗ 2:30 ಆಗಕ್ಕೆ ಬಂದಿರ್ಬೇಕ್ರಿ. 3 ಗಂಟೆಗೆ ಆಗುತ್ತೆ ಊಟ. ಇನ್ನು ಫುಲ್ ಹಶು ಅಂತೂ ಆಗಿತ್ತು, ಅದಕ್ಕೆ ಒಂದು ಪೇರೊಂದು ಕಟ್ ಮಾಡ್ಕೊಂಡ್ಬಿಟ್ಟು ತಿಂದಿದ್ದೀನಿ ರೀ. ಹಶು ಆಗಿತ್ತು ಅಂತೇಳಿ ನಮ್ಮ ಮನೆಯವ್ರಿದ್ರೆ ಮನೆ ಶಾಂತಿ ಐತೆ ಅಂತೇಳಿ ಹೋಗ್ಯಾರು ಊಟಕ್ಕೆ, ಆ ಕಡೆ ಹೋಗ್ಯಾರು. ಹಿಂಗೆ ಆಗಿಬಿಟ್ಟು ನಾನು ಅಷ್ಟು ಅಡುಗೆ ಮಾಡ್ಕೊಂಡ್ಬಿಟ್ಟು ಉಣ್ಬೇಕ್ರಿ. ಮನೂ ಬರ್ತಾನೆ ಈಗ 2:30ಗೆ ಬರ್ತಾನಂತ ಹೇಳ್ಯಾನು. ಏನು ಯಾಪ್
ಯಾವ 20 ರೂಪಾಯಿ ಬೇಕು ನನಗೆ ಯಾವ
ಬೇಕು 20 ರೂಪಾಯಿ
ಬಿಳಿ ಬಿಳಿ ಹಾಲಿನ ಮಾಡ್ತಾರಲ್ಲ ತಿಲಾಪಿ. ನೀ ಒಂದ ನನಗೆ 20 ರೂಪಾಯಿ ಕೊಡ್ಲಿಕ್ಕಂದ್ರ ನನ್ನ ತಲೆ ಕೆಟ್ಟ 12 ಆಗ್ತೈತಿ.
ಕೊಡ್ತೀನಿ ಬಾ.
ಅವಾಗ ನನ್ ಭಾಳ ಕೆಟ್ಟ ಸಿಟ್ಟು ಬರ್ತೈತಿ ಅವತ್ತು.
ಏ
ಒಟ್ಟ ಸಮಾಧಾನ ಇಲ್ಲ.
ಆಯ್ತು ಕೊಡ್ತೀನಿ ಹೋಗು.
20 ರೂಪಾಯಿ ಬೇಕಂದ್ರ ಬೇಕ.
ಆಯ್ತು ಆಯ್ತ.
ನೀವು ಒಂದ ನನಗೆ 20 ರೂಪಾಯಿ ಕೊಡ್ಲಿಕ್ಕಂದ್ರ ಈ ಜೀವನ ತಿಂದ ಕಡೆಗೆ ಶರ್ಬತ್ ಮಾಡ್ಸ್ಕೊಂಡ್ ಕಡೆಗೆ ಶರ್ಬತ್ ಮಾಡ್ಸ್ಕೊಂಡ್ ಕುಡಿ.
ಏ ಒದರ್ಬೇಡಲ್ಲ, ಶೇಂಗಾ ಹೊತ್ಲಾತವ. ಚಟ್ನಿ ಮಾಡ್ತೀನಿ, ಚಟ್ನಿ ತಿನ್ನ. ಹಾ ಆಯ್ತು, ಶರ್ಬತ್ ಮಾಡ್ಕೊಂಡ್ ಕುಡಿ.
ನೀ ಸಿಟ್ಟಿನಾಗ ವಲ್ ಅಂದಿ ಕಡೆಗೆ ನಾಳೆ ಮಾಡ್ಕೊಡ್ತ.
ಏನ್ ಚಟ್ನಿ ತಿನ್ನು, ಚಟ್ನಿ ಮಾಡತ್ತೀನಿ.
ವಲ್ಲ.
ಚಟ್ನಿ, ಚಪಾತಿ, ಹಾಗಲಕಾಯಿ ಪಲ್ಯ.
ನಾನು ಕೆಲ್ಸ ನೀಟ್ ಆಗ್ತೈತೆ ನೋಡು.
ಆಯ್ತು, ಏನ್ ಮಾಡ್ತಿ ಮಾಡು. ನಾ ಈಗ ಚಟ್ನಿ ಮಾಡ್ತಾ ನೋಡ್ತೀನಿ ನಂಗೆ. ನಮ್ಮನು ಈಗ ಕಾಲೇಜಿಂದ ಬಂದಾನ್ರಿ.
ಸ್ಕೂಲ್.
ನನಗಂತೂ ಇಷ್ಟು ತನಕ ನಾನು ಇದು ಕಾಯ್ ಕೂಲ್, ಕಾಯ್ ಕೂಲ್.
ಸ್ಕೂಲ್. ಸ್ಕೂಲ್. ಕಾಲೇಜ್ ಹೋಗಿಲ್ಲ.
ಅದೇ ಇದಕ್ಕ ಸ್ಕೂಲಿಗೆ ಕರಾಟೆ ಕಲ್ಸಕ್ಕ.
ಕಾಲೇಜ್ ಅಂದ್ರಲ್ಲ.
ಹಂಗೆ ಬಂತು ಬಾಯಿಗೆ. ಈಗ ಬಂದಾನು, ಬಂದ್ಶಿನ್ ಕಿರಿಕಿರಿ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ನಾನು ಈಗ ಬಂದೀನಿ, ಹಂಗೆ ಬೆಳ್ಳುಳ್ಳಿ ಸ್ವಲ್ಪ ಅಂತ ಸ್ವಲ್ಪ ಪೇರುಕಾಯಿ ತಿಂದಿನಿ. ನಂಗೂ ಹಶುವಾದಂಗೆ ಆಗೈತ್ರಿ. ಟೈಮ್ ಎರಡಾಗಿ ಹೋಗೈತಿ ಈಗ. ಅದಕ್ಕಂತೇಳಿ ಅಡ್ಗೆ ಮಾಡಾಕತ್ತಿದ್ದು, ಹಾಗಲಕಾಯಿ ಪಲ್ಯ ಮಾಡಿದ್ದು ಮತ್ತು ಚಟ್ನಿ ಮಾಡಾಕತ್ತೀನಿ. ಇವತ್ತು ಅಕೌಂಟ್ ತರ್ಸಕ್ಕೆ ಹೋಗಿದ್ದೆ ಅಲ್ರಿ, ಫೈನಲಿ ಅದು ಬ್ಯಾಂಕಿಂದ ಅಕೌಂಟ್ ಆಯಿತು. ಕೆಲಸ ಆಗ್ಬೇಕಂದ್ರೆ ಇಡೀ ದಿವಸ ಓಡಾಡ್ಬೇಕಾಗುತ್ತೆ. ಮತ್ತು ಜನ ಜಾಸ್ತಿ ಇರ್ತಾರಲ್ಲ, ಹಿಂಗಾಗ್ಬಿಟ್ಟು ನಮ್ಮ ಪಾಳೆನೂ ಜಲ್ದಿ ಬರಂಗಿಲ್ಲ. ಹಿಂಗಾಗ್ಬಿಟ್ಟು ಈಗ ಬಂದಿದ್ದೀನಿ ನಾನು. ಬಂದ್ಬಿಟ್ಟು ಪಲ್ಯ ಮಾಡಿದ್ದೀನಿ, ಚಟ್ನಿ ಮಾಡತ್ತೀನಿ. ಚಟ್ನಿ ಮಾಡಿಬಿಟ್ಟು ಚಪಾತಿ ಮಾಡ್ತೀನಿ. ಬೆಳಗ್ಗೆ ಹಿಟ್ಟು ಹಂಗೆ ಇಟ್ಟಿದ್ದೆ ರೀ, ಎಣ್ಣೆ ಇಲ್ಲ ಬಿಟ್ಟಾಕ.
ಎಣ್ಣೆ ಇಲ್ಲ ಬಿಟ್ಟಕ್ಕ ಜಾಸ್ತಿ ಚಪಾತಿ ಮಾಡಕ್ಕೆ ಹೋಗಿದ್ದಿಲ್ಲ ರೀ. ಈಗ ತಂದು ಕೊಟ್ಟಾರ ಮನೆಯವರು. ಚಟ್ನಿ ಮಾಡಿಬಿಟ್ಟು ಚಪಾತಿ ಮಾಡ್ತೀನಿ. ಈಗ ಬಂದ ಕೂಡಲೇ ಮನೊಂದು ಕಿರಿಕಿರಿ ಸ್ಟಾರ್ಟ್ ಆಗೈತಿ, ಯವ್ ಯವ್ ಅಂತ ಹೇಳಿ. ಏನ್ ಮಾಡ್ಬೇಕು ಹೇಳಿ? ಯವ್ ಕಂತನ ಎಟ್ ಮಾಡ್ಬೇಕು? ಆ ನಮ್ಮ ಮನೆಯವ್ರು ಇದ್ರ ಮನೆ ಶಾಂತಿ ಹೋಗ್ಯಾರ್ರಿ. ಅದಕ್ಕೆ ಡ್ಯೂಟಿ ಹೋಗಿದ್ದಿಲ್ಲ ಅವ್ರು ಇವತ್ತ. ಡ್ಯೂಟಿ ಹೋಗಿಲ್ಲ ಅಂತೇಳಿ ಅದು ಅಕೌಂಟ್ ಮಾಡ್ಸಕ್ ಹೋಗಿದ್ದೆ ರೀ. ಅದು ಫೈನಲ್ ಅದರ ಐತಿಲ್ಲ ಕೆಲಸ. ಅದನ್ನ ಅಕೌಂಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಮನೆ ಶಾಂತಿಗೆ ಹೋಗ್ಯಾರ ಅವರು. 1:30 2 ಆಗಕ್ಕೆ ಬಂದಿದ್ದ. ಅವ್ರದ್ದು ಊಟ ಹೊರಗೆ ಹಾಕೈತ್ರಿ. ನನಗ ಮನುಗ ಬೇಕಂದ್ರೆ ಈಗ ಮಧ್ಯಾಹ್ನ ಊಟಕ್ಕೆ ತನಗಾಗ ಡಬ್ಬಿ ಕಟ್ಟಿದ್ದೀನಿ. ಆಕಿ 4 ಗಂಟೆಗೆ ಬರ್ತಾವ. ಈಗ ಪಟ್ ಪಟ್ ಚಟ್ನಿ ಮಾಡಿ ಚಪಾತಿ ಮಾಡ್ಕೊಂಡ್ ಬಿಡ್ತೀವಿ. ಮನು ನಾನು ಬಿಸಿ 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 ಚಪಾತಿ ಊಟ ಮಾಡ್ತೀವಿ. ಈಗ ಅಡುಗೆ ಆಯ್ತು ನೋಡ್ರಿ. ಇನ್ನ ಊಟ ಮಾಡೋದು. ಹಾಗಲಕಾಯಿ ಪಲ್ಯ, ಟೊಮೆಟೊಕಾಯಿ ಚಟ್ನಿ, ಉಪ್ಪಿನಕಾಯಿ, ಸೌತೆಕಾಯಿ, ಮೆಂತ್ಯ ಪಲ್ಯ.
ಬಿಟ್ಬಿಟ್ಟು.
ಹಾಂ, ಬಿಟ್ಬಿಟ್ಟು ಉಣ್ತೀವಿ. ಊಟಕ್ಕೆ ಕರೆದು ಒಂದು 10 ಸಲ ಆಯಿತು, ರೆಸ್ಪಾನ್ಸಿಬಲ್ ಇಲ್ಲ, ಮೊಬೈಲ್ ಕೋತ್ ಕೂಡೋದು. ಈಗ ಬಿಟ್ಬಿಟ್ಟು ಊಟ ಮಾಡ್ತೀವಿ. ಬರ್ರಿ ಉಣ್ಣೋಣಂತ. ಈಗ ಊಟ ಆಗೈತೆ ನೋಡ್ರಿ. ಮಸ್ತಾಗಿ ಹಾಗಲಕಾಯಿ ಪಲ್ಯ, ಟೊಮೆಟೊಕಾಯಿ ಚಟ್ನಿ ಊಟ ಆಯಿತು. ಹಸಿವಾಗಿತ್ತು. ನಮ್ಮ ಮನೆಯವರು ಮನೆ ಶಾಂತಿಗೆ ಹೋಗಿ ಬಂದ್ರಿ ಅವರು. ನಮ್ಮದು ಊಟ ಆಗಟ್ಟಿಗೆ, ಅಡುಗೆ ಆಗಿ ಊಟ ಆಗಟ್ಟಿಗೆ ಅವರು ಹೋಗಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬಂದರು. ಈಗ ಬಂದು ಕುಂತಿದ್ರು. ಮನುಗೆ ಐಸ್ ಕ್ರೀಮ್ ಬೇಕಂತ ಕೇಳಾಕತ್ತಿದ್ದಲ್ರಿ, ಅದನ್ನೇ ಹೋಗಿ ತಂದಿದ್ದ. ನಮಗೂ ತಂದು ಕೊಟ್ಟಿದ್ದಾರೆ, ಅದನ್ನೇ ತಿನ್ನಾಕತ್ತೀವಿ. ನಮ್ಮ ಮನೆಯವ್ರಂತೂ ನ್ಯೂಸ್ ನೋಡೋದ್ರೊಳಗೆ ಫುಲ್ ಬಿಜಿ ಆಗಿದ್ದಾರು. ಈಗ ರಾತ್ರಿ ಊಟ ಸ್ಟಾರ್ಟ್ ಆಗೈತಿ. ಹಾಗಲಕಾಯಿ ಪಲ್ಯ, ಚಟ್ನಿ, ರೊಟ್ಟಿ ಮಧ್ಯಾಹ್ನ ಮಾಡಿದ್ದೆ ಅಲ್ರಿ, ಅದನ್ನೇ ಐತಿ. ಮೊಸರು ಮತ್ತು ಸಜ್ಜಿ ರೊಟ್ಟಿ ರೀ. ಸಜ್ಜಿ ರೊಟ್ಟಿ ಮಾಡಿದೆ. ಈಗ ಬಂದ್ಬಿಟ್ಟು ಮನೆ ನೋಡಕ್ಕೆ ಹೋಗಿದ್ವಿ ರೀ. ನಾನು ನಮ್ಮ ಮನೆಯವ್ರು ತಿರ್ಗ್ಯಾಡ್ ತಿರ್ಗ್ಯಾಡ್ ಸಾಕಾಯ್ತು. ಎಲ್ಲಿ ಮನೆ ಸರಿನೇ ಸಿಗ್ಲಿಲ್ಲ. ಅಲ್ಲೇ ಕೆತ್ತಿತ್ತಿರ ಪಲ್ಯ ಸಾಕಾತದ, ಸಾಕಾಗ್ಬಿಡ್ತು. ಏನು ಮಾಡ್ಬೇಕಂತ ಗೊತ್ತಾಗಲ್ಲ ಆಗೈತಿ. ಮೊಸರು ಭಾಳ ತಿನ್ಬಾರ್ದು ರಾತ್ರಿ ಮಾಡಿ. ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾಯ್ತು. ಏನು ಮಾಡ್ಬೇಕಂತ ಗೊತ್ತಾಗಲ್ಲ ಐತ್ರಿ. ಬಾಡಿಗೆ ಮನೆ ಇಲ್ಲೇ ಇರೋದ, ಮನೆ ಕಟ್ಸೋದಂತ ಶಕ್ತಿ ಬೇಕಲ್ಲ ಅಷ್ಟು ಮನೆ ಕಟ್ಸಕ್ಕೆ. ಏನು ಮಾಡೋದು ಐತೆ ನಮ್ದು ಅದೇ ಶಕ್ತಿ ಐತಿ, ರೊಕ್ಕ ಬೇಕಲ್ಲ. ಅದಕ್ಕೆ ಸಾಕಾಗ್ಬಿಡ್ತು ಹುಡ್ಕ್ಯಾಡ್ ಹುಡ್ಕ್ಯಾಡ್ರಿ. ಬಂದು ಈಗ ರೊಟ್ಟಿ ಮಾಡಿ, ಸಜ್ಜಿ ರೊಟ್ಟಿ ಮಾಡಿಬಿಟ್ಟು ಊಟ ಮಾಡತ್ತೀವಿ. ಸಂಕ್ರಾಂತಿಗೆ ಬೀಸಿದ ಹಿಟ್ಟಿತ್ರಿ, ಅದಕ್ಕೆ ಭಾಳ ದಿವಸ ಇದು ಆಕೈತಿ. ಅದು ಸ್ವಲ್ಪ ಇತ್ತ, ಅದಿಷ್ಟು ಮಾಡ್ದಂತ ಹೇಳಿ ರೊಟ್ಟಿ ಮಾಡಿದೆ. ಮಾಡಿಬಿಟ್ಟು ಊಟ ಮಾಡತ್ತೀವಿ. ಪಲ್ಯ ಗಿಲ್ಯ ಏನು ಮಾಡಕ್ಕೆ ಹೋಗಿಲ್ಲ ರೀ. ಚಟ್ನಿ ಇತ್ತ ಮತ್ತು ಹಾಗಲಕಾಯಿ ಪಲ್ಯ ಇತ್ತು. ಹಾಗಲಕಾಯಿ ಪಲ್ಯ ಆ್ಯಕ್ಚುಲಿ ಖಾಲಿ ಆಗ್ತಿತ್ರಿ. ಅದಕ್ಕೆ ಬೆಲ್ಲ ಹಾಕಿಲ್ಲ ಅಂತ ಹೇಳಿ ಉಳ್ದೈತೆ ಅದು. ಯಾಕಂದ್ರೆ ಸ್ವಲ್ಪ ಹುಳಿ ಆಗೈತಲ್ಲ, ಹಿಂಗಾಗ್ಬಿಟ್ಟು. ಹೌದಿಲ್ಲ ರೀ? ಹುಳಿ ಆಗೈತಿಲ್ಲ?
ಹುಳಿ ಆಗೈತಿ.
ಅದಕ್ಕಂತ ಹೇಳಿ ಇದು ಖಾಲಿ ಆಗಿರ್ಲಿಲ್ಲ ಅಂದ್ರೆ ಅಷ್ಟು ನಾನೇ ತಿಂದ್ಬಿಡ್ತಿದ್ದೆ. ಅದು ಬೆಲ್ಲ ತರಕ್ ಹೋಗುದಂತ ಅಂದಿದ್ರು, ಮನೆ ನೋಡಾಕ್ ಹೋಗಿದ್ದೀವಲ್ರಿ, ಹಿಂಗಾಗ್ಬಿಟ್ಟು ಲೇಟ್ ಆಗ್ಬಿಡ್ತು. ಇವತ್ತು ಬ್ಯಾಡ, ಮತ್ತೆ ನಾಳೆ ಹೋಗಾಯ್ತು ಅಂತ ಹೇಳಿ.
ಮತ್ತ್ ನಾಳೆ ತಾರೀಕು, ಮತ್ತ್ ನಾಳೆ.
ಇಲ್ಲಪ್ಪ, ಅವತ್ತು ಮನೆ ನೋಡಾಕ್ ಹೋಗಿದ್ದೀವಲ್ಲ, ಎಷ್ಟು ಬ್ಯಾಸರ ಗೊತ್ತೇನ್ರಿ ಹುಡುಕ್ಯಾಡೋದು. ಏನು ಒಂದಿಷ್ಟು ಇಷ್ಟನೇ ಆಗಲಿಲ್ಲ. ಬಾಡಿಗೆ ಸಿಕ್ಕಾಪಟ್ಟೆ ಹೇಳ್ತಾರ, ಮನಿ ಅಂತೂ ಯಾವುದೂ ಸರಿ ಇಲ್ಲ. ಏನು ಮಾಡೋದು ನೋಡ್ಬೇಕು. ಇಲ್ಲಿರ್ಬೇಕು, ಒಂದ್ ಬೇರೆ ಹುಡುಕಾಡ್ಬೇಕು, ಯಾವ ಸರಿಯಾಗಿ ಸಿಗಲ್ಲ ಇವು. ನೋಡ್ರಿ, ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋದು. ಇದು ಇಷ್ಟ ಆಗತ್ತಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ. ಬಾಯ್ ಬಾಯ್ ರೀ.